ಏನಣ್ಣ ಪ್ರದೀಪಣ್ಣ, ನೀನೇನ್ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ ತಕ್ಷಣ ನೀನ್ ದೊಡ್ಡವನಾಗಲ್ಲ ಅಣ್ಣ. ದೊಡ್ಡವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡೋಣ. ನೆಕ್ಸ್ಟ್ ಇದು ರಿಪೀಟ್ ಆದ್ರೆ ಅಣ್ಣ, ನಮ್ಮ ಭಾಷೆ ಬೇರೆ ರೀತಿ ಇರುತ್ತಣ್ಣ. ಚಿಕ್ಕಬಳ್ಳಾಪುರಕ್ಕೆ ಆ, ಕುಮಾರಣ್ಣ ಕೊಡುಗೆ ಏನಿಲ್ವಾ? ಕಡ್ದು ಕಟ್ಟಾಗಿರೋದು ಏನಿಲ್ವಾ? ನಿಂದೇನಣ್ಣ ಕಾಂಟ್ರಿಬ್ಯೂಷನ್ನು? ನಿಂಗೆ ರಾಜಕೀಯನೇ ಗೊತ್ತಿಲ್ಲ ನಿನ್ಗೆ. ನಿನ್ನ ರಾಜಕೀಯ ಕೂಸು ನೀನು ಹೋಗ್ಲಿ. ಯಾವುದೋ ಲಾಟ್ರಿಲಿ ಗೆದ್ಬಿಟ್ಟಿರಣ, ನೀವೇ ಹೇಳ್ಕೊಂಡಿರ ನಾನು ಗೆದ್ದಿರೋ ಲಾಟ್ರಿ ಇಲ್ಲ ಅಂದ್ಬಿಟ್ಟು. ನೀನ್ ನಿಂತ್ಕಣ, ರಾಜೀನಾಮೆ ಕೊಟ್ಟು ನಿಂತ್ಕಣ, ಗೊತ್ತಾಗುತ್ತೆ ಯಾರು ಠೇವಣಿ ಕಳ್ಕೊಂಡಾರ ಅಂದ್ಬಿಟ್ಟು. ಬರೀ ಮಾತಲ್ಲೇ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಅಣ್ಣ. ಆಯ್ತಣ್ಣ, ಮಾಡೋಣ, ನಾವು ನೋಡ್ತೀವಿ. ಇನ್ನ ನಾಲ್ಕೂವರೆ ವರ್ಷ ನಿನ್ ಟೈಮ್ ಇದೆ. ಅದೇನೇನ್ ಮಾಡಿ ದಬ್ಬಾಕ್ತೀಯ ನಾವು ನೋಡೇ ನೋಡ್ತೀವಣ್ಣ. ಆರು ತಿಂಗಳಿಂದ ದಬ್ಬಾಕಿ ನಾವು ನೋಡಿದೀವಿ, ಭಾರಿ ದಬ್ಬಾಕಿದ್ದೀರಣ್ಣ. ಮಾಡೋಣ. ಏನೋ ಒಂದು ಶಾಸಕರನ್ನು ಮರ್ಯಾದೆ ಕೊಟ್ಟಿದೀವಿ, ಅದು ಉಳಿಸ್ಕೊಡೋದು ಬಿಡೋದು ನಿಮ್ ಜವಾಬ್ದಾರಿ. ಇವತ್ತು ಒಬ್ಬ ಕಾರ್ಯಕರ್ತನಾಗಿ ಮಾತಾಡ್ತಾ ಇದ್ದೀನಿ, ನಾಳೆ ನೂರು ಜನ ಮಾತಾಡ್ತಾರೆ. ಪಬ್ ನಾವು ಬೀದಿಗಿಳಿದು ಮಾತಾಡ್ಬೇಕಾಗುತ್ತೆ. ಆ ಸುಧಾಕರ್ ಅವರು ಅಟ್ಲೀಸ್ಟ್ ಅವ್ರ ಅವಧಿಯಲ್ಲಾದಂಥ ಕಟ್ಟಡಗಳು ಅವು ಇವು ಇದೆಯಲ್ಲ, ಅವಾಗೆಲ್ಲ ಸುಣ್ಣ ಬಣ್ಣ ಬಳ್ದ್ಬಿಡೋಣ ಹೋಗ್ಲಿ. ಅದ ದೊಡ್ಡ ಸಾರ್ಥಕ ಆಗುತ್ತೆ ನಿಮ್ಗೆ ಗೆಲ್ಸಿದ್ದಕ್ಕೆ. ಏನಣ್ಣ ಪ್ರದೀಪಣ್ಣ, ನೀನೇನ್ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ ತಕ್ಷಣ ನೀನ್ ದೊಡ್ಡವನಾಗಲ್ಲ ಅಣ್ಣ. ನೀನ್ ಪ್ರಚಾರ ಹುಚ್ಚಿದ್ರೆ ಏನು ಬೇಕಾದ್ರೆ ಬೇರೆ ಪ್ರಚಾರ ಮಾಡ್ಕೊಳ್ಳಿ, ನಂಗೇನು ಪ್ರಾಬ್ಲಮ್ ಇಲ್ಲ. ಆದರೆ ದೊಡ್ಡವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡೋಣ. ಪದೇ ಪದೇ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಇದು ರಿಪೀಟ್ ಆದ್ರೆ ಅಣ್ಣ, ನಮ್ಮ ಭಾಷೆ ಬೇರೆ ರೀತಿ ಇರುತ್ತಣ್ಣ. ಅವ್ರ ವಯಸ್ಸಿಗೆ ಅವ್ರು ಅಟ್ಲೀಸ್ಟ್ ಅವ್ರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವ್ರ ವಯಸ್ಸಿಗಾದ್ರೂ ಗೌರವ ಕೊಟ್ಟು ಮಾತಾಡೋಣ. ನೀನೇನಣ್ಣ ಸಿಂಗ್ಲರ ಮಾತಾಡೋ ಅವ್ರ ಬಗ್ಗೆ? ನೀನು ಚಿಕ್ಕಬಳ್ಳಾಪುರಕ್ಕೆ ಆ, ಕುಮಾರಣ್ಣ ಕೊಡುಗೆ ಏನಿಲ್ವಾ? ಕಡ್ದು ಕಟ್ಟಾಗಿರೋದು ಏನಿಲ್ವಾ? ನಿಂದೇನಣ್ಣ ಕಾಂಟ್ರಿಬ್ಯೂಷನ್ನು? ನಿನ್ನಿಂದ ಆರು ತಿಂಗಳಾಯ್ತಣ್ಣ ನೀನ್ ಗೆದ್ದು, ನಿನ್ನಿಂದ ಏನಾದ್ರು ಒಂದು ರೂಪಾಯಿ ಕೆಲಸ ಆಗಿದೆಯಣ್ಣ ಹೋಗ್ಲಿ? ಏನಣ್ಣ ನಿಂದ ಕಾಂಟ್ರಿಬ್ಯೂಷನ್ ಹೋಗ್ಲಿ? ಇನ್ನ ನಾಲ್ಕೂವರೆ ವರ್ಷ ಇದೆ, ಏನ್ ದಬ್ಬಾಗ್ತೇನೆ ನಾನು ನೋಡ್ತೇನೆ ಇಲ್ಲ ಅಂತ. ಕುಮಾರಣ್ಣನ ಕಾಂಟ್ರಿಬ್ಯೂಷನ್ ಗೊತ್ತಾ ನಿನ್ಗೆ? ನಿಂಗೆ ಗೊತ್ತಿದ್ರೆ ತಾನೇ ಹೋಗ್ಲಿ. ನಿಂಗೆ ರಾಜಕೀಯನೇ ಗೊತ್ತಿಲ್ಲ ನಿನ್ಗೆ. ನಿನ್ನ ರಾಜಕೀಯ ಕೂಸು ನೀನು ಹೋಗ್ಲಿ. ಯಾವುದೋ ಲಾಟ್ರಿಲಿ ಗೆದ್ಬಿಟ್ಟಿರಣ, ನೀವೇ ಹೇಳ್ಕೊಂಡಿರ ನಾನು ಗೆದ್ದಿರೋ ಲಾಟ್ರಿ ಇಲ್ಲ ಅಂದ್ಬಿಟ್ಟು. ಅಲ್ಲ, ಅಟ್ಲೀಸ್ಟ್ ಮಾತಾಡ್ಬೇಕಾದ್ರೆ ಏನ್ ಮಾತಾಡಿದ್ರೆ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ಅಣ್ಣ ಹೋಗ್ಲಿ. ಅವ್ರು ಕಡ್ದು ಕಟ್ಟಾಗಿರೋದು ಏನಿಲ್ವಾ ಚಿಕ್ಕಬಳ್ಳಾಪುರ ತಾಲೂಕಿಗೆ? ಡಿಸ್ಟ್ರಿಕ್ಟ್ ಏನ್ ಮಾಡಿರೋದೇನಿಲ್ವಾ ಅವರು? ಠೇವಣಿ ಕಳ್ಕೊಂತಾರ ಅವರು. ನೀನ್ ನಿಂತ್ಕಣ, ರಾಜೀನಾಮೆ ಕೊಟ್ಟು ನಿಂತ್ಕಣ, ಗೊತ್ತಾಗುತ್ತೆ ಯಾರು ಠೇವಣಿ ಕಳ್ಕೊಂತಾರ ಅಂದ್ಬಿಟ್ಟು. ಏನಾದ್ರೂ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡೋಣ. ಪದೇ ಪದೇ ಹೇಳ್ತಾ ಇದೀವಿ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿ ಘೋಷಣೆ ಮಾಡಿದಿದೆ ಕುಮಾರಣ್ಣ. ಎಲ್ಲಾ ಜಿಲ್ಲಾ ಕೇಂದ್ರ ಮಾಡಿದಿದೆ ಕುಮಾರಣ್ಣ ಅವರು. ನೀರಿನ ಸಮಸ್ಯೆ ಇತ್ತು ಗೊತ್ತಾ ನಿಮ್ಗೆ? ಕುಡಿಯೋ ನೀರಿಗೆ ಚಿಕ್ಕಬಳ್ಳಾಪುರದಲ್ಲಿ ಜಕ್ಕಲಮೋಡು ಡ್ಯಾಮ್ ಇಂದ ನೀರು ಎಲ್ಲರಿಗೂ ಪರಿಹಾರ ಮಾಡಿಕೊಟ್ಟಿದ್ದಿದೆ ಕುಮಾರಣ್ಣ ಅವರು. ನಿನ್ ಕೈಯಲ್ಲಿ ಏನಾದ್ರು ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಕೆಲಸ ಮಾಡಕ್ ನಿನ್ ಕೈಯಲ್ಲಿ ಆಗುತ್ತಾ ಹೋಗ್ಲಿ? ಅವ್ರ ಬಗ್ಗೆ ಮಾತಾಡ್ತೀರಲ್ಲ ನೀವು. ಸಾಲ ಮನ್ನಾ ಮಾಡೋದು ಗೊತ್ತಾ ನಿಮ್ಗೆ? ಸಾಲ ಮನ್ನಾ ಆದಾಗ ಇಡೀ ಸ್ಟೇಟ್ ಅಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹೈಯೆಸ್ಟ್ ಸಾಲ ಮನ್ನಾ ಆಗಿದ್ದು. ನೀನ್ ಅದ್ರಲ್ಲಿ ಏನಾದ್ರು ಮಾಡಕ್ಕಾಗುತ್ತಣ್ಣ ಹೋಗ್ಲಿ? ಬರೀ ಮಾತಲ್ಲೇ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಅಣ್ಣ. ಆಯ್ತಣ್ಣ, ಮಾಡೋಣ, ನಾವು ನೋಡ್ತೀವಿ. ಇನ್ನ ನಾಲ್ಕೂವರೆ ವರ್ಷ ನಿನ್ ಟೈಮ್ ಇದೆ. ಅದೇನೇನ್ ಮಾಡಿ ದಬ್ಬಾಕ್ತೀಯ ನಾವು ನೋಡೇ ನೋಡ್ತೀವಣ್ಣ. ಆರು ತಿಂಗಳಿಂದ ದಬ್ಬಾಕಿ ನಾವು ನೋಡಿದೀವಿ, ಭಾರಿ ದಬ್ಬಾಕಿದ್ದೀರಣ್ಣ. ಮಾಡೋಣ. ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ಅಣ್ಣ ಹೇಳ್ತಾ ಇದೀವಿ, ಈ ಸಲ ಮರ್ಯಾದೆ ಕೊಟ್ಟಿಂದ ಹೇಳಿದೀವಣ್ಣ. ಏನೋ ಒಂದು ಶಾಸಕರನ್ನು ಮರ್ಯಾದೆ ಕೊಟ್ಟಿದೀವಿ, ಅದು ಉಳಿಸ್ಕೊಡೋದು ಬಿಡೋದು ನಿಮ್ ಜವಾಬ್ದಾರಿ. ಇವತ್ತು ಒಬ್ಬ ಕಾರ್ಯಕರ್ತನಾಗಿ ಮಾತಾಡ್ತಾ ಇದ್ದೀನಿ, ನಾಳೆ ನೂರು ಜನ ಮಾತಾಡ್ತಾರೆ. ಪಬ್ ನಾವು ಬೀದಿಗಿಳಿದು ಮಾತಾಡ್ಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದೀವಣ್ಣ, ಈ ಮೂಲಕ ಅರ್ಥ ಮಾಡ್ಕೊಳ್ಳಿ ಅಣ್ಣ. ನಿಮ್ಮ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ, ಆ ಗೌರವ ಉಳಿಸ್ಕೊಳ್ಳಿ ದಯವಿಟ್ಟು.
ಆ, ಹೆಂಗೋ ಇನ್ನು ಆರು ತಿಂಗಳಾಗೋಗಿದೆ ಅಣ್ಣ. ಆ, ಇನ್ನು ಇರೋ ನಾಲ್ಕೂವರೆ ವರ್ಷದಲ್ಲಿ ಏನು ಮಾಡ್ತಾರೆ ಗೊತ್ತಾ? ಲಾಸ್ಟ್ಗೆ ಆ ಸುಧಾಕರ್ ಅವರು ಅಟ್ಲೀಸ್ಟ್ ಅವ್ರ ಅವಧಿಯಲ್ಲಾದಂಥ ಕಟ್ಟಡಗಳು ಅವು ಇವು ಇದೆಯಲ್ಲ, ಅವಾಗೆಲ್ಲ ಸುಣ್ಣ ಬಣ್ಣ ಬಳ್ದ್ಬಿಡೋಣ ಹೋಗ್ಲಿ. ಅದಾದ ದೊಡ್ಡ ಸಾರ್ಥಕ ಆಗುತ್ತೆ ನಿಮ್ಗೆ ಗೆಲ್ಸಿದ್ದಕ್ಕೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ. ಅರ್ಥ ಮಾಡ್ಕೊಳ್ಳಿ, ಕೆಲ್ಸಕ್ಕಾದ ಗಮನ ಕೊಡಿ ಅಣ್ಣ, ಮಾತು ಕಡಿಮೆ ಮಾಡೋಣ.